ಯಾವುದೇ ಒಂದು ಸಣ್ಣ ಲೋಪನೂ ಕೂಡ ಇಲ್ಲದೆ, ಏ ಏನೇ ಚ ನರಸಪ್ಪನವ್ರು ಇಲ್ಲಿ ಏನೋ ದುಡ್ಡು ತಗೊಂಡ್ಬಿಟ್ರು ಕಣೋ, ಇಲ್ಲ ತಮ್ಮಾಜಿ ಏನೋ ತಿನ್ಬಿಟ್ಟ, ಇಲ್ಲ ನಾರಾಯಣ ಸ್ವಾಮಿ ಅವ್ರದ್ದು ಏನೋ ನಾರಾಯಣ ಸ್ವಾಮಿ ಅವರಿಂದ ಏನೋ ತೊಂದರೆ ಆಯ್ತು ಕಣೋ ಅಂತಕ್ಕಂಥ ಒಂದು ಸಣ್ಣನೂ ಲೋಪನೂ ಕೂಡ ಇಲ್ಲದೆ ಎಲ್ಲೂ ಕೂಡ ನನಗೆ ಕಳೆದ ಚುನಾವಣೆಯಲ್ಲಿ ಎಲೆಕ್ಷನ್ನಲ್ಲಿ ಈ ಸೊಸೈಟಿಯಿಂದ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಏನು ಎಲ್ಲರೂ ಕಾವಲು ಹಾಕಿದ್ರಲ್ಲ ಚಕ್ರಬಾವಿ ಸೊಸೈಟಿಗೆ, ತಗೊಂಡೋಗ್ಬಿಟ್ರಂತೆ ಅಂತ ಪ್ರಚಾರ ಮಾಡ್ಬಿಟ್ರು ಚುನಾವಣೆಗೆ ಬಾಲಕೃಷ್ಣ ಅಂತ. ನಾವು ಜೀವನದಲ್ಲಿ ರಾಜಕಾರಣ ಮಾಡದೇ ಇರೋ ಅಂಥ ಕೆಲಸ ಅಂತೂ ನಮ್ಮ ಕುಟುಂಬದವ್ರು ನಾವು ಮಾಡಲ್ಲ. ಸ ಬಡವರ ದುಡ್ಡು ಅದು ದೇವರ ದುಡ್ಡು, ಸಾರ್ವಜನಿಕರ ದುಡ್ಡು ದೇವರ ದುಡ್ಡು. ಯಾವುದೇ ಕಾರಣಕ್ಕೆ ಅದು ಅಪಪ್ರಚಾರ ನೋಡ್ಬೇಕಾಯ್ತು. ನಮ್ಮ ಸೆಕ್ರೆಟರಿಗೆ ಅವನ್ ಕಾವಲು, ಅವನ್ನೇನು ಹುಡುಕಿ ಎಲ್ಲವನೇ ಅವನು, ಅವನೆಲ್ಲೋಗ್ಬಿಟ್ಟು ಅವನು ಎಲ್ಲ ದುಡ್ಡು ತಗೊಂಡು ಕೊಟ್ಬಿಟ್ಟು ಅವನೆಲ್ಲ ಬಾಲಕೃಷ್ಣಂಗೆ ಅಂತ ಹೇಳಿ ಆ ಎಂ ಡಿ ಅವ್ರಿಗೂ ಕೂಡ ಮನವಿ ಮಾಡಿದ್ರು, ತಗೊಂಡೋಗ್ಬಿಟ್ಟಾರಂತೆ ನೋಡ್ರಿ ಅಂತ. ಆ ಕೆಲಸ ನಾವು ಜೀವನದಲ್ಲಿ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀರಾ, ಖಂಡಿತ ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಡೈರಿನೂ ಕೂಡ ಆರು ಬಾರಿ ನಮ್ಮ ಶಾ ನಮ್ಮ ಸದಸ್ಯರನ್ನ ತಾವು ಗೆಲ್ಸಿದ್ದೀರಾ. ನಾವು ಕೂಡ ಋಣಿಯಾಗಿದ್ದೇವೆ, ನಿಮ್ಮ ಸೇವೆ ಮಾಡ್ತಾ ಇದ್ದೇವೆ, ಯಾವುದೇ ಒಂದು ಲೋಪದೋಷ ಇಲ್ಲದೆ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಆರೋಗ್ಯ ಸಚಿವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಬಹುಶಃ ನಮ್ಮ ಕುದೂರು ತಿಪ್ಪಸಂದ್ರದಲ್ಲಿ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಅವರು ಹೆಲ್ತ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಆಗ್ತಾನೆ ನಾನು ಜನತಾದಳವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದೆ. ಜನತಾದಳವನ್ನು ಯಾತಕ್ಕೋಸ್ಕರ ತೊರೆದೆ ಅಂತಂದ್ರೆ, ಸರ್ಕಾರ ಅಧಿಕಾರಕ್ಕೆ ಬರಲ್ಲ, ನಾನು ನಿಮ್ಮ ಕೆಲಸ ಮಾಡೋಕ್ಕಾಗಲ್ಲ. ಈ ರೀತಿ ದಿನೇಶ್ ಗುಂಡೂರಾವ್ ಅವ್ರನ್ನ ಕರ್ಕೊಂಬಂದು ಹಿಂಗೆ ಕುಂಡ್ರಸಕ್ಕೆ ಆಯ್ತಿರ್ಲಿಲ್ಲ. ಎಳ್ಕೊಂಬಂದು ಇಲ್ಲಿ ಕುಂಡ್ರಿಸಿ, ನಾನೀಗ ಕಾಂಗ್ರೆಸ್ ಶಾಸಕ, ಅವ್ರು ಮಾಡಲೇಬೇಕು, ನಮ್ಮ ಒತ್ತಡ. ನಾನು JDS ಶಾಸಕ ಆದ್ರೆ ಆಲೋಚನೆ ಮಾಡ್ಬೇಕಲ್ಲ. ಆದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದ ನಂತರ ಅವತ್ತಿನ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ರಮೇಶ್ ಕುಮಾರ್ ಅವ್ರ ಕೈಲಿ ತಿಪ್ಸಂದ್ರ ಮತ್ತೆ ಕುದೂರು ಹಾಸ್ಪಿಟ್ಲ್ಗಳನ್ನ ಮೇಲ್ದರ್ಜೆಗೆ ಏರಿಸ್ತು. ಅದೇನೋ ನಮಗೂ ಆದೇಶ ಸರಿಯಾಗಿ ಓದಕ್ ಬರಲಿಲ್ಲ, ಬಿಲ್ಡಿಂಗ್ ಕಟ್ಕೊಟ್ಬಿಟ್ರು ಚೆನ್ನಾಗಿ, ಆದ್ರೆ ಸಿಬ್ಬಂದಿ ಕೊಟ್ಟಿಲ್ಲ ನಮಗೆ, ಅಲ್ಲಿ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನು ಕೂಡ ಕೊಟ್ಟಿಲ್ಲ. ದಯಮಾಡಿ ದಿನೇಶ್ ಗುಂಡೂರಾವ್ ಸಾಹೇಬರು ದೊಡ್ಡ ಮನ್ಸು ಮಾಡಿ, ಈಗಾಗಲೇ ಅದನ್ನ ಪ್ರಪೋಸಲ್ನ ಸರ್ಕಾರಕ್ಕೆ ಅವ್ರು ಕಳಿಸಿದಾರೆ, ಅವರಿಂದ ಅವ್ರ ಇಲಾಖೆಯಿಂದ ಹೋಗಿದೆ. ಕಾರ್ಯದರ್ಶಿಗಳನ್ನ ಹಲವಾರು ಕಾನೂನಿನ ಅಡಚಣೆಗಳಿದ್ದಾವೆ. ಇವತ್ತು ಒಂದು ತಾಯಿ ಮಕ್ಕಳ ಹಾಸ್ಪಿಟ್ಲ್ ಕೊಡಿ ಅಂತ ಕೇಳಿದೆ ನಾನು. ಇಲ್ಲಿ ಹೆರಿಗೆ ಸಂಖ್ಯೆ ಕಡಿಮೆ, ನೂರೈವತ್ತು ಹೆರಿಗೆ ಆಗ್ಬೇಕು ಒಂದು ತಿಂಗಳಿಗೆ, ಅಷ್ಟು ಆಯ್ತಾ ಇಲ್ಲ ಅಂತೇಳಿ. ನಮ್ಮಲ್ಲಿ ಆಗ್ತದೆ, ನೀವು ಹಾಸ್ಪಿಟ್ಲ್ ಕೊಟ್ರೆ ಖಂಡಿತ ಆಗ್ತದೆ. ನಮ್ಮಲ್ಲಿ ಏನಾಗ್ತದೆ ಅಂತಂದ್ರೆ, ಈ ಹಾಸ್ಪಿಟ್ಲು ಸರಿ ಇಲ್ಲ ಅಂತೇಳಿ ಒಂದು ಹಣೆ ಪಟ್ಟಿಯನ್ನು ಒತ್ಕೊಂಡೋದ್ರಿಂದ ನಮ್ಮವರೆಲ್ಲ ಬೆಂಗಳೂರು ಹತ್ರ ಅಂತ ಬೆಂಗಳೂರಿಗೆ ಹೋಗ್ಬಿಡ್ತಾರೆ, ಆ ಸೋಲೂರ್ಗೆ ಹೋಗ್ಬಿಡ್ತಾರೆ, ಇಲ್ಲ ರಾಮನಗರಕ್ಕೆ ಹೋಗ್ಬಿಡ್ತಾರೆ. ಇದು ನಮ್ಮ ಸಮಸ್ಯೆ. ಅದರಿಂದ ಅದು ಆಯ್ತಾ ಇಲ್ಲ. ದಯಮಾಡಿ ಅದೊಂದು ಕೂಡ ತಾವು ಗಮನವನ್ನ ಹರಿಸ್ಬೇಕು. ಅತ್ಯಂತ ಹಿಂದುಳಿದ ತಾಲೂಕಾಗಿರೋದ್ರಿಂದ ಆ ಜವಾಬ್ದಾರಿಯನ್ನ ತಾವು ಹೊತ್ಕೊಂಡು ನಮಗೆ ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಾ, ಇಷ್ಟೊಂದು ತಡ ಆದ್ರೂ ಕೂಡ ತಾವು ತಾಳ್ಮೆಯಿಂದ ಕೂತ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ಆಂಬ್ಯುಲೆನ್ಸ್ ಕೇಳೋರೆ, ಯಾರು ಕೊಟ್ಟಿರೋದು? ಹೌದಾ, ಸಹಕಾರ ಸಂಘದ ವತಿಯಿಂದ ಮಾ ಈ ಚಕ್ರಬಾವಿ ಆಸ್ಪತ್ರೆಗೆ ಒಂದು ಉಚಿತವಾಗಿ ಆಂಬ್ಯುಲೆನ್ಸ್ ಕೊಡುಗೆಯನ್ನು ಕೊಟ್ಟಿರ್ತಾರೆ ಅಶೋಕ್ ರವರು ಅಧ್ಯಕ್ಷರು ಮತ್ತೆ ಸ ಇವರು ಅದೇ ಅಧ್ಯಕ್ಷರು ಮತ್ತೆ ಎಲ್ಲ
ಎಲ್ಲ ಎಲ್ಲ ಇಪ್ಪತ್ತೊಂಬತ್ತು ಸೊಸೈಟಿಯವರು ಇದು ಲೋಕಾರ್ಪಣೆ ಆಗೋ ದಿನ ನಾವು ಕೂಡ ಅದನ್ನ ಆಂಬುಲೆನ್ಸ್ ಅನ್ನ ಕೊಡ್ತಾ ಇದೀವಿ.
ಎಲ್ಲಿ ಕೊಡ್ತಾ ಇದ್ದೀರಾ?
ಇಲ್ಲಿ ಇಲ್ಲಿಗೆ ಚಕ್ರಬಾವಿಗೆನೆ ಬರ್ತೀವಿ.
ಹೌದಾ, ಆಯ್ತು, ಧನ್ಯವಾದಗಳು. ನಿಮ್ಮೆಲ್ಲರ ಪರವಾಗಿ ನಮ್ಮ ಸಹಕಾರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೀನಿ. ಯಾಕಂದ್ರೆ ಆಸ್ಪತ್ರೆ ಕೂಡ ಸಹಕಾರ ಸಂಘದವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದೇ. ಯಾರು ಹೋಯ್ತಾರೆ ಸರ್ಕಾರಿ ಆಸ್ಪತ್ರೆಗೆ ಇವತ್ತು ಹೋಗೋರು? ಇವತ್ತು ಬಡವರು, B P L card holders ಇರ್ತಕ್ಕಂಥವ್ರು, ನಮಗೆ ಧ್ವನಿ ಇಲ್ಲದೆ ಇರ್ತಕ್ಕಂಥವ್ರು, ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ. ಸ್ವಲ್ಪ ಜೋಬಲ್ಲಿ ದುಡ್ಡಿದ್ರೆ ನರ್ಸಿಂಗ್ ಹೋಮ್ಗೆ ಹೋಗ್ತೀವಿ. ನಾನು ಯಾರನ್ನೋ ನರ್ಸಿಂಗ್ ಹೋಮ್ಗೆ ಸೇರಿಸ್ದೆ, ಅಲ್ಲಿ ಏನು ದುಡ್ಡು ಕಿಟ್ಕೊಂಡು ಕಳ್ಸಿದ್ರು ಅಷ್ಟೇನೆ, ಕಡೆ ಕಿಮ್ಸಿಗೆ ಸೇರಿಸ್ದೆ, ಹುಷಾರಾದ್ರು ಅವರು. ನಮ್ಮ ಆಲೋಚನೆಗಳೇನು ಅಂದ್ರೆ ನರ್ಸಿಂಗ್ ಹೋಮ್ಗೆ ಹೋಗ್ಬಿಟ್ರೆ ನಮ್ಗೆ ಒಳ್ಳೆ ಚಿಕಿತ್ಸೆ ಬಂದ್ಬಿಡ್ತದೆ, ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಆ ಒಳ್ಳೆ ಚಿಕಿತ್ಸೆ ಸಿಗಲ್ಲ ಅಂತಕ್ಕಂಥ ಒಂದು ಆಲೋಚನೆ ನಮ್ಮ ಜನಗಳಲ್ಲಿ ಐತೆ. ಅದನ್ನ ದೂರ ಮಾಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನಮ್ಮ ಸಚಿವರು ಮಾಡ್ತಾರೆ. ಹಾಸ್ಪಿಟ್ಲ್ಗಳನ್ನ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಮಾಡಿ ಬಡವರಿಗೋಸ್ಕರ ಲೋಕಾರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರಕ್ಕೆ ಬಂದಿದ್ದಾರೆ, ಅವರಿಗೆ ನನ್ನ ಬೇಡಿಕೆಗಳನ್ನ ಅವರು ಈಡೇರಿಸ್ಕೊಡ್ಬೇಕು ಅಂತೇಳಿ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಾ, ಬಹುಶಃ ಈಗ ಬಡ್ಜೆಟ್ ತಮ್ಮನ್ನು ಕೂಡ ಬಡ್ಜೆಟ್ ಮೀಟಿಂಗ್ಗೆ ಮುಖ್ಯಮಂತ್ರಿಗಳು ಕರೀತಾರೆ. ಆ ಸಂದರ್ಭದಲ್ಲಿ ನಮ್ಮ ಸ್ಥಿತಿಗತಿಗಳನ್ನು ಅವರಿಗೆ ವಿವರಿಸಿ ನಮಗೊಂದು ಒಳ್ಳೆ ಹಾಸ್ಪಿಟಲ್ ಅನ್ನ ಈಗಾಗಲೇ ಪ್ರಪೋಸಲ್ ಹೋಗಿದೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿದೆ ನಾನು, ಪ್ರಪೋಸಲ್ನ ಕಳಿಸಿದಾರಂತೆ. ನಲವತ್ತು ಕೋಟಿ ವೆಚ್ಚದಲ್ಲಿ ಒಂದು ಹೊಸ ಬಿಲ್ಡಿಂಗ್ ಅನ್ನ, ಒಂದು ಎಕರೆ ಜಾಗನೂ ಕೂಡ ನಮ್ಮ ಪುರಸಭೆಯವರೆಲ್ಲ ಸೇರಿ ಕೊಟ್ಟವ್ರೆ. ನಮ್ಮ ಜಾಗದ ಪಕ್ಕನೇ ಒಂದು ಎಕರೆ ಜಾಗ ಕೊಡ್ತಾ ಇದೀವಿ ನಿಮ್ಗೆ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ, ಒಂದು ಒಳ್ಳೆ ಹಾಸ್ಪಿಟ್ಲ್ ಅನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ, ಈ ಕ್ಷೇತ್ರದ ಜನತೆಯ ಪರ.